ಗಿವ್ ಅನೌನ್ಸ್ಮೆಂಟ್ ಅಫಿಷಿಯಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಹೋಗಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ.
ಲಗೇಜ್ಗಳನ್ನ ಕಟ್ಕೊಂಡು ಪೂರ್ತಿ ರೆಡಿ ಮಾಡ್ಕೊಂಡು ಅಲ್ಲಾಡ್ದಂಗೆ ಈಗ ಹೋಗ್ಬೇಕು ಗುರು.
ಕಪ್ಪ ನಮ್ದು ಆಗೋಯ್ತು.
ಹಾಂ, ಫುಲ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ. ಹ್ಞೂ, ಹಾಕ್ ಬ್ರೋ.
ಸರಿ, ಮತ್ತೆ ಬರೋಣ, ಆರಾಮ್. Thank you, thank you, thank you bro.
Chapati ಜೊತೆಗೆ ಚಟ್ನಿ ಪುಡಿ ಗುರು. ಸದ್ಯಕ್ಕೆ ಇಷ್ಟ ಹಾಕಿದೀವಪ್ಪ, ವಿಡಿಯೋ ನೋಡ್ಕೊಂಡು ನೋಡ್ಕೊಂಡು ಇಷ್ಟ ಹಾಕಿದೀವಿ. ಇದ್ರ ಮೇಲೆ ಇನ್ನೊಂದು ಕವರ್ ಬರುತ್ತೆ. ಈಗ ಬಂದು ಗಾಡಿನ ಎಲ್ಲಿ ನಿಲ್ಸ್ಕೊಂಡಿದ್ದೀವಿ ನೋಡಿ, ಎಲ್ಲಿ ನಿಂತಿದೆ ಗೊತ್ತಾ? ನೋಡಿ ಅಲ್ಲಿ ಕೆಂಪೇಗೌಡರಲ್ಲಿ ಕಾಣ್ತಾ ಇದಾರೆ ನೋಡಿ.
ಕಿಯಾ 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 ಮ್ಯಾನುಫ್ಯಾಕ್ಚರಿಂಗ್ ಏರಿಯಾ ನೋಡು ಗುರು, ಹೊಸಿ ದೊಡ್ಡದಲ್ಲ ಮಾರಾಯ.
ಎರಡು ಗಾಡಿಗಳು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡ್ತಾ ಇದ್ದಾವೆ. RX ಸ್ವಲ್ಪ ಪ್ರಾಬ್ಲಮ್ ಇದೆ, ಏನು ಅಂತ ಬೆಳಗ್ಗೆ ತಿಳಿಸ್ತೀನಿ ನಿಮಗೆ, ಪ್ರಾಬ್ಲಮ್ ಕಂಟಿನ್ಯೂ ಆದರೆ. ಇದೆ ನೋಡ್ರಪ್ಪ ಹೈಡ್ರೇಷನ್ ಬ್ಯಾಗು, ನಾನು ತಗೊಂಡಿದ್ದು ಡೆಕತ್ಲಾನಿಂದ. ಚೆನ್ನಾಗಿದೆ ನೋಡಿ, one time investment hydration bag. 2 litre water ಸಲೀಸಾಗಿ ಹಿಡಿಯುತ್ತಿರೊಳಗೆ ಆರಾಮಾಗಿ ನೇತಾಕೊಂಡು ಕುಡ್ಕೊಂಡು ಹೋಗ್ತಾ ಇರೋದು ಹೋಗ್ಬೇಕಾರೆಲ್ಲ. ರೈಡಿಂಗ್ ಜಾಕೆಟ್ ಇಲ್ಲಿದೆ, ಇದನ್ನು ಹಾಕೊಂಡ್ರೆ ನೋಡಿ ಇಲ್ಲಿ ಸ್ಲೀಪಿಂಗ್ ಬ್ಯಾಗ್ ಮತ್ತು ಒಂದು ಮುಂದ್ಗಡೆ ಇದು ಟ್ಯಾಂಕ್ ಬ್ಯಾಗ್, ಅದು RX ಮೇಲೆ ಹೋಗುತ್ತೆ. ಇದು ನಂದು ರೈನಾಕ್ಸ್ದು ವಾಟರ್ ಪ್ರೂಫ್ ಎಕ್ಸ್ಪಿಡಿಷನ್ ಬ್ಯಾಗು. ತುಂಬ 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 ವರ್ಸಟೈಲ್ ಬ್ಯಾಗ್ ಇದು. ಇದು ಕೂಡ ನನ್ನ ಅಂದ್ರ ಮೇಲೆ ಹೋಗುತ್ತೆ. ಅದಾದಮೇಲೆ ಆಚೆ ಕಡೆ ಏನೇನೋ ಇಟ್ಟಿದ್ದಾರೆ, ಸ್ಲೀಪಿಂಗ್ ಬ್ಯಾಗ್, ಅಲ್ಲೊಂದು ಸ್ಲೀಪಿಂಗ್ ಬ್ಯಾಗ್, ಟೆಂಟು, 2 ಚೇರು, ಇದು ಟಾಪ್ ಬಾಕ್ಸ್ RX ಮೇಲೆ ಹೋಗುತ್ತೆ. ಬ್ರೋ ರೆಡಿ ಆಗ್ತಾಯಿದ್ದಾರೆ, ಬ್ರೋ ಪೀಸ್. ಆಮೇಲೆ ಇಲ್ಲಿ ನನ್ನ ತಮ್ಮ ಬಂದ್ಬಿಟ್ಟು ನಿನ್ನೆ ಹೈಡ್ರೇಷನ್ ಬ್ಯಾಗ್ ತೊಗೊಂಡ್ವಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಈಗ ವಾಟರ್ ತುಂಬ್ತಾ ಇದೆ ನೋಡಿ, ಈ ಥರ ಬರುತ್ತೆ ಒಳಗಡೆ ಪೌಚು. ಈಗ 2 ಲೀಟ್ರ್ ವಾಟರ್ ಹಾಕೊಳ್ತೀವಿ. ಈಗ
ಗಾಡಿ ಎರಡನ್ನೂ ಆಚೆ ತೆಗ್ದಿದ್ದೀವಿ. ಆ್ಯಸ್ ಯೂಶುವಲ್ಲು ಕರ್ಮಕಾಂಡ ನಿತ್ಯ ನಿತ್ಯದ ಕರ್ಮಕಾಂಡ, ಟ್ರಿಪ್ಪಿಗೆ ಹೋಗೋರಿಗೆಲ್ಲ ಗೊತ್ತು. ಲಗೇಜ್ಗಳನ್ನ ಕಟ್ಕೊಂಡು ಪೂರ್ತಿ ರೆಡಿ ಮಾಡ್ಕೊಂಡು ಅಲ್ಲಾಡ್ದಂಗೆ ಈಗ ಹೋಗ್ಬೇಕು ಗುರು. ಅಣ್ಣ 2 ಸ್ಟ್ರೋಕ್ನೇ ವಾರ್ಮ್ ಅಪ್ ಮಾಡ್ತಾನೆ ಹೇಳಿದ್ರು ಕೇಳಲಿಲ್ಲ. ಅಬ್ಬಾ ಅಬ್ಬಾ ಅಂತೂ ಇಂತೂ bengaluru ಬಿಟ್ಟೋಗುರು. ಇಲ್ಲಿಂದ ಕೆಂಪೇಗೌಡ ಸ್ಟ್ಯಾಚು ಹತ್ರಕ್ಕೆ, ಏರ್ಪೋರ್ಟ್ ಹತ್ರ ಇರೋ ಸ್ಟ್ಯಾಚು. ಬೆಂಗಳೂರಲ್ಲಿ ಅಂದಂಗೆ ಬೇಜಾನ್ ಸ್ಟ್ಯಾಚುಗಳಿದೆ ಕೆಂಪೇಗೌಡರದು. ಏರ್ಪೋರ್ಟ್ ಹತ್ರ ಇರೋ ಸ್ಟ್ಯಾಚು. ಅಲ್ಲಿಂದ ನಮ್ಮ ರೈಡ್ನ ಅಫಿಷಿಯಲ್ ಆಗಿ ಲಾಂಚ್ ಮಾಡ್ತೀವಿ. ಇನ್ಸ್ಟಾಗ್ರಾಮಲ್ಲೆಲ್ಲ ನಿಮಗೆ ವೀಡಿಯೋಸ್ ನೋಡೋಕ್ಕೆ ಯೂಟ್ಯೂಬ್ಗಿಂತ ಮುಂಚೆನೇ ಸಿಗುತ್ತೆ ಗುರು. ಯಾರಾದರೂ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿಲ್ಲ ಅಂದರೆ ಬೇಗ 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 ಹೋಗಿ, ಯಾಕೆಂದರೆ ನಮ್ಮ ರೈಡ್ ಅಪ್ಡೇಟ್ಸು ಇಲ್ಲಿಗಿಂತ ಜಾಸ್ತಿ ಬೇಗ ಅಲ್ಲೇ ಬರೋದು. ಈಗ ಹೊರಟಿದ್ದೀವಿ ನನ್ನ ತಮ್ಮನ ಮನೆಯಿಂದ. ಇಲ್ಲಿಂದ ಬಿಟ್ಟು ಲಗೇಜೆಲ್ಲ ಹಾಕೊಂಡು ಪಟ್ಟಂತ. ಚೆನ್ನಾಗಿದೆ ವಾತಾವರಣ, ಮಳೆ ಗಿಳೆ ಇಲ್ಲ ಸದ್ಯಕ್ಕೆ, ಒಳ್ಳೆ ಟೈಮಿಂಗ್ಸ್ಗೆ ಹೊರಟಿದ್ದೀವಿ ಗುರು. ಬ್ರೋ ಲೀಡ್ ಮಾಡ್ತಾ ಇದ್ದಾರೆ, RX ಅಲ್ಲಿ ಮ್ಯಾಪ್ ಹಾಕೊಂಡಿದ್ದಾರೆ. ಗಿವ್ ಅನೌನ್ಸ್ಮೆಂಟ್ ಅಫಿಷಿಯಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಹೋಗಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಕಾಂಟೆಸ್ಟ್ ಕೂಡ ಇನ್ಸ್ಟಾಗ್ರಾಮ್ದೇ ರಿಲೇಟೆಡೇ, ಕಾಂಟೆಸ್ಟ್ನ ನಾನು ಥಿಂಕ್ ಮಾಡಿರೋವಂಥದ್ದು. ಈಗ ಇಲ್ಲಿಂದ ಹೋಗ್ತಾ ಇದೀವಪ್ಪ. ಹೆಂಗೆ ಹೆಂಗಾಗತ್ತೆ, ಏನು ಬರುತ್ತೆ ಅಡ್ವೆಂಚರಸ್ಸು, ಏನು ಮುಂದಕ್ಕೆ ಏನು ಗೊತ್ತಿಲ್ಲ, ಯಾವುದು ತಲೆಯಲ್ಲಿ ಇಟ್ಕೊಂಡಿಲ್ಲ. ಒಟ್ನಲ್ಲಿ ಹೋಗ್ತಾ ಇದ್ದೀವಿ. ಎಕ್ಸ್ಪೆಕ್ಟಿಂಗ್ ಪ್ರೀತಿ, ಪ್ಯಾರ್, ಮೊಹಬ್ಬತ್, ಲವ್, ಸಪೋರ್ಟ್ ಅಂತಾರಲ್ಲ, ಅದು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅದು ಮಿನಿ ladakh ಬಂದಂಗೆ ಆಯ್ತು ಗುರು. ಇಲ್ಲಿ ಈಸ್ಟ್ ವೆಸ್ಟ್ ಕಾಲೇಜ್ಗೆ ಹೋಗೋರಲ್ಲಿ East Point, East West college ಬರುತ್ತೆ ಇಲ್ಲಿ ಗುರು. ಬಲಂದೂರ್, ಬಾಗಲಂದೂರ್, ಯಾವುದೋ ರೋಡು, ಯಾವುದೋ ರೋಡು, ಯಾವುದೋ ಊರು ರೋಡು ಇದ್ರೊಳಗೆಲ್ಲ ಕರ್ಕೊಂಡು ಹೋಯ್ತೈತೆ. ಮಿನಿ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಗುರು ನಮಗೆ ಇಲ್ಲಿ. <laughs> ಹೋಗ್ತಾ ಇರೋದೇ ದೊಡ್ಡ ಅಡ್ವೆಂಚರ್ಗೆ ಇವೆಲ್ಲ ಯಾವ ಕುನ್ನಿ. ಆದರೆ ಮಣ್ಣು ಸ್ಕಿಡ್ ಇದೆ ಗುರು, ಇದು ಸಿಕ್ಕಾಪಟ್ಟೆ ಸ್ಕಿಡ್ ಇದೆ, ಸಿಕ್ಕಾಪಟ್ಟೆ. ಸರ್ಚುಲು ಮಣ್ಣು ಹಿಂಗೆ ಬರೋದು, ಫುಲ್ ಸ್ಮೂತ್. ಓಹೋ, ಏನೋ ಮಚ್ಚ, ಪೌಡ್ರಂಗ ಪೌಡ್ರ್ ಹಾಕ್ದಂಗೆ ಆಗ್ಬಿಡುತ್ತೆ ಮುಖ್ಯ. ಗಾಳಿಗೆ ಹಂಗೆ ಪೌಡ್ರ್ ಆರ್ದಂಗೆ ಆರ್ತೈತೆ ಧೂಳು. ಲಗೇಜ್ ಬೇರೆ ಕಟ್ಟಿದೀವಾ, ಕೈಯೆಲ್ಲ ಫುಲ್ ಸ್ಟ್ರೆಸ್ ಆಗ್ತಾ ಇದೆ ಇಷ್ಟಕ್ಕೆ. ಮುಂದಕ್ಕಿದೆ ಮಾರಿ ಹಬ್ಬ ಅಮಾಸೆ. Stay strong man. ಬಾ ಮುಗಿತು ಕಣಪ್ಪ ಫೋಟೋ. ಇಲ್ಲೇ ಬಿದ್ರಳ್ಳಿ ಬಂದು ನಿಲ್ಸಿದ್ದೀವಿ. ಕರ್ನಾಟಕ ಫ್ಲಾಗ್ ತಗೋಬೇಕಿತ್ತು, ಮರ್ತ್ಬಿಟ್ಟಿದ್ವಿ. ಅದಕ್ಕೆ ಕರ್ನಾಟಕ ಫ್ಲಾಗ್ ತಗೋತಾ ಇದೀವಿ ಗುರು. ಕೆಂಪೇಗೌಡ ಸ್ಟ್ಯಾಚು ಹತ್ರ ಹೋಗಿ ಕರ್ನಾಟಕ ಫ್ಲಾಗ್ ಇಲ್ಲ ಅಂದ್ರೆ ಹಂಗೆ ಅಲ್ವಾ? ಸೊ ಕರ್ನಾಟಕ ಫ್ಲಾಗ್ ತೊಗೊಂಡು ಇಲ್ಲಿ ಕೆಂಪೇಗೌಡ ಸ್ಟ್ಯಾಚು ಹತ್ರ ಹೋಗಿ ರೈಡ್ನ ಅಲ್ಲಿಂದ ಅಫಿಷಿಯಲ್ ಆಗಿ ಸ್ಟಾರ್ಟ್ ಮಾಡ್ತೀವಿ. ಇಲ್ಲೇ ಕೇಳೊಂದು ಕೊಡ್ತಾರೆ ಯಾರಾದರೂ. ಇಲ್ಲೇ ಒಂದು ಕೆಂಪೇಗೌಡ ಜಯಂತಿ ಮಾಡ್ತಾವ್ರೆ, ಎಲ್ಲ ಒಂದು ಫ್ಲಾಗ್ ಇಸ್ಕೊಬಿಡೋಣ ಅಂತ ಬಂದಿದ್ದೀವಿ. ಹಂಗೆ ಒಂದು ನಮಸ್ಕಾರ ಹಾಕೊಂಡು ಹೋಗೋಣ ಅಂತ ಎಲ್ಲ ತಿರುಗಿ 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 ನೋಡ್ತಾವ್ರೆ. ಸೊ ಅವ್ರ ಒಂದು ಇಸ್ಕೊಬಿಡುವ ಅಂತ, ಅಷ್ಟೇನೇನಿಲ್ಲ. ಅವ್ರ ತಾನೇ ಫ್ಲಾಗ್ ಇಸ್ಕೊತಾ ಇದೀವಿ. ಕೇಳ್ತವ್ರೆ ಫ್ಲಾಗ್ ಇಲ್ಲಿ ಹುಡ್ಕಕ್ಕೆ ಸಿಗ್ತಾ ಇಲ್ಲ, ಆಗ್ಲಿಂದ ಹುಡುಕ್ತೀವಿ ಹುಡುಕ್ತೀವಿ ಆಗಲಿಲ್ಲ. ನಂಗೊಂದು ಇಸ್ಕೋಕೋರು ನೀನು ಹಾಕೊಂಡು ಹೋಗ್ಬಿಟ್ರೆ ಹಾ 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 ಬರೀ ಇದೇ ಬದುಕಲ್ಲಿ. Thank you. ನಾಡ ಪ್ರಭುಗೆ ಜೈ, ಕೆಂಪೇಗೌಡರಿಗೆ ಜೈ ಜೈ ಜೈ. ಇಷ್ಟೊಂದು ಸಣ್ಣ ರೋಡು ಗುರು ಇದು. ಏರ್ಪೋರ್ಟ್ ಹೋಯ್ತದೆ ಅಂದ್ರೆ ನಂಬ್ತೀರಾ? ಏರ್ಪೋರ್ಟಿಗೆ ಹೋಯ್ತದೆ ಇದು. ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್. ಎಲ್ಲ ಗಾಡಿಗಳು ಇಲ್ಲೇ ಸ್ಟ್ರಕ್ ಆಗ್ಬಿಟ್ಟವೆ. ಈ ಕಡೆ ಏರಿಯಾದರೆಲ್ಲ ಪುಣ್ಯ ಮಾಡಿದ್ರು. ಒಳ್ಳೆ ಇಂಪ್ರೂವ್ಮೆಂಟ್ ಗುರು, ಒಳ್ಳೆ ಇಂಪ್ರೂವ್ಮೆಂಟು, ಒಳ್ಳೆ ಜಾಗಗಳಿದ್ದಾವೆಲ್ಲ, ಒಳ್ಳೆ ಕೋಟಿಗಟ್ಟಲೆ ಓಡುತ್ತೆ, ಹಿಡಿಯೋಕ್ಕಾಗಲ್ಲ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತಾರೆ. ಇದು ಹೊಸಿ ಹೋಗೇ ಬಿಡ್ತಲ್ಲ ಇದು, ಯಾವುದು ಹಳೇ ಮಷೀನು. ಓಹೋ, ಯಾವ ಜಮಾನದಪ್ಪ ಇದು. ಆಡಿ RS Q3ನಾ? RS Q3 ಬೇರೆ ಇದೆ ಗುರು. ವಾ, what a colour man. ಹೆಂಗಾಯ್ತು colour? ಯೂನಿಕ್ colour, ಯಾರ ಹತ್ರ ನೋಡಕ್ ಸಿದ್ದಲ್ಲ. ಹೆಂಗಾಯ್ತು ಗುರು? ಅದಕ್ಕೆ ತೋರಿಸ್ತೇನೆ ನಿಮಗೆಲ್ಲ. Audi Q3 RS ಅಂತೆ. ಕಿಟ್ ಹಾಕ್ಸ್ಕೊಂಡಿರ್ಬೋದು ಮೋಸ್ಟ್ಲಿ. ಬರುತ್ತಾ ಏನು ಗೊತ್ತಿಲ್ಲ ನನಗೆ. ಕಮೆಂಟ್ ಸೆಕ್ಷನ್ ಯಾರಾದರೂ ಎಕ್ಸ್ಪರ್ಟ್ ಕಾರ್ ನಾಲೆಡ್ಜ್ ಇರೋರು ಇದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಓಹೋ, ಏರ್ಪೋರ್ಟ್ ಹತ್ರ ಹತ್ರ ಇನ್ನೂ 4 ಕಿಲೋಮೀಟ್ರ್ ಐತೆ. ಆಗಲೇ ಟ್ಯಾಕ್ಸಿಗಳ ಸಾಮ್ರಾಜ್ಯ ಗುರು. ಎಲ್ಲಿ ನೋಡಿದ್ರು ಎಲ್ಲೋ ಬೋರ್ಡ್, ಎಲ್ಲೋ ಎಲ್ಲೋ ಡರ್ಟಿ ಪೆಲ್ಲೋ ಅಂತ.
ಆದರೂ ಕೂಡ ಎಷ್ಟು ಲಕ್ಷ ಹುಡುಗರು ಟ್ಯಾಕ್ಸಿ ಮಾಡ್ಕೊಂಡು ಜೀವನ ಮಾಡ್ತಾರೆ ಗುರು. ಯಾವ್ಯಾವ ಊರಿಂದ, ಯಾವ kaarnataka ದ ವಿಚಿತ್ರ ಹಳ್ಳಿಯಿಂದ ಬಂದ್ಬಿಟ್ಟವ್ರೆ. ಅಂದರೆ ಹೆಸ್ರುಗಳು ವಿಚಿತ್ರ ಇರುತ್ತಲ್ಲ, ಹಂಗೆ ಹೇಳ್ತಾ ಇರೋದು. ಅಪ್ಪ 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 ಅಪ್ಪ, ಇವೆಲ್ಲಾರು ಏನಾರು ಸ್ಟಾಪ್ ಆಗ್ಬಿಟ್ರೆ ಎಲ್ಲಿ ನಿಲ್ಲಿಸ್ತಾರಪ್ಪ ಪಾರ್ಕಿಂಗ್? ಹಿಂಗೆ ಆಗ್ಬಿಟ್ಟವೆ ಟ್ಯಾಕ್ಸಿಗಳು, ಎಲ್ಲಿ ನೋಡಿದ್ರು ಬರೀ ಟ್ಯಾಕ್ಸಿ. ಹೋಯ್ತಾ ಐತೆ ನೋಡಿ, ಹೋಯ್ತೈತೆ ಏರೋಪ್ಲೇನ್, ಏರ್ india ಬ್ಲಾಸ್ಟ್ ಆಗ್ಬೇಡ. ಅಲ್ಲಿ ಎಷ್ಟು ದೂರದಲ್ಲಿ ಕಾಣ್ತಾವೆ ನಮ್ಮ ಕೆಂಪೇಗೌಡರು, ನಿಮ್ಗೆ ಯಾರೋ ಕಾಣ್ತಾ ಇಲ್ಲ. ಕೆಂಪೇಗೌಡರಿಗೆ ಜೈ ಜೈ ಜೈ. ಬನ್ನಿ, ಇವತ್ತು ಅಲ್ಲಿಂದ ಅಫಿಷಿಯಲ್ ಆಗಿ ನಮ್ಮ ರೈಡ್ನ ಸ್ಟಾಪ್ ಮಾಡ್ಬಿಡುವ. ಅಂತೂ ಇಂಥ ರಾಜ್ಯ ಬಿಟ್ಬಿಟ್ಟು ಹೋಗ್ಬಿಡುವ, ಇವತ್ತು ರಾಜ್ಯ ಬಿಟ್ಬಿಟ್ಟು ರಾಜ್ಯಕ್ಕೆ ಹೋಗ್ಬಿಡುವ. ಬಂದರು ನೋಡಿ ನಮ್ಮ ಕೆಂಪೇಗೌಡರು, ಆ ಕಡೆ ಮುಖ ಮಾಡ್ಕೊಬಿಟ್ಟಾರೆ. ನಾವು ಹಿಂದ್ಗಡೆಯಿಂದ ಹೋಯ್ತಾ ಇದೀವಿ ಮುಂದ್ಗಡೆಗೆ, ನಮ್ಮ ಕೆಂಪೇಗೌಡರು ನೋಡೋಣ ಅಂತ. ಬನ್ನಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ? ದೂರದಿಂದ ಕಾಣ್ತಾರೆ ನೋಡಿ, ಇಲ್ಲೇ ಬಂತರು, ಇಲ್ಲೇ ಬಂದರು ನಮ್ಮ ಕೆಂಪೇಗೌಡ್ರು. ಓಹೋ, ಸಿಕ್ಕಾಪಟ್ಟೆ ರಶ್ ಇರಂಗೈತೆ ಜಾಗ, ಜನ ಏನೋ ಗೊತ್ತಿಲ್ಲ. ರಶ್ ಇತ್ತು ಅಂದ್ರೆ ನಾವು ಹೊರಗಡೆನೇ ನಿಮಗೆಲ್ಲ ತಿಳಿಸ್ಬಿಟ್ಟು, ಓಹೋ ಇಲ್ಲೇ ಅವ್ರು ನೋಡಿ ನಮ್ಮ ಕೆಂಪೇಗೌಡ್ರು. ಹಾ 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 ಹಾ, ಹೆಂಗೆ ನಿಂತವ್ರು. ಒಳಕ್ಕೆ ಯಾರನ್ನ ಬಿಡ್ತಾ ಇಲ್ಲ ಅನ್ಸುತ್ತೆ. ನಾವು ಒಂಚೂರು ಜಾಗ ಗೀಗ ನೋಡುವ. ಒಳಗಡೆಗೆ ಎಂಟ್ರಿ ಇಲ್ಲ ಗುರು, ಒಳಗಡೆಗೆ ನೋ ಎಂಟ್ರಿ. ಬೇರೆ ಟೈಮಲ್ಲಿ ಬಂದಿದ್ರೆ ಏನೋ ಒಂದು ಮಾಡ್ಬೋದಿತ್ತು. ಇವತ್ತು ಕೆಂಪೇಗೌಡ ಜಯಂತಿ ಬೇರೆ, ಮುಖ್ಯಮಂತ್ರಿಗಳು ಬರ್ಬೋದು. ಬನ್ನಿ ಇಲ್ಲಿಂದನೇ ತೋರಿಸ್ಬಿಡ್ತೀನಿ ಒಂದ್ಸಲಿ.
ಈಗ ಬಂದು ಗಾಡಿನ ಎಲ್ಲಿ ನಿಲ್ಸ್ಕೊಂಡಿದ್ದೀವಿ ನೋಡಿ, ಎಲ್ಲಿ ನಿಂತಿದೆ ಗೊತ್ತಾ? ನೋಡಿ ಅಲ್ಲಿ ಕೆಂಪೇಗೌಡರಲ್ಲಿ ಕಾಣ್ತಾ ಇದ್ದಾರೆ ನೋಡಿ. ಇವತ್ತು ಕೆಂಪೇಗೌಡ ಜಯಂತಿ, ಫುಲ್ ರಶ್ಶು. ನಮಗೆ ಗೊತ್ತಿಲ್ಲ, ಇಲ್ಲಿಂದನೇ ಅಲ್ಲಿ ರೈಡ್ ಲಾಂಚ್ ಮಾಡಬೇಕು ಅಂತ ಬಂದಿದ್ದೀವಿ. ಆದರೂ ಇಲ್ಲಿಂದನೇ ಹೋಗ್ತಾ ಇದೀವಿ ಗುರು. ಕೆಂಪೇಗೌಡರಲ್ಲಿ ಇದ್ದಾರೆ, ನಾವು ಇಲ್ಲಿ ನಿಂತಿದ್ದೀವಿ, ಫ್ಲ್ಯಾಗ್ ಇಟ್ಕೊಂಡಿದ್ದೀವಿ. ಸೊ ತಮ್ಮನೆಲ್ಲ ತೆಗೆದಾಯ್ತು, ತೊಂದರೆ ಇಲ್ಲ. ಈಗ ಇಲ್ಲಿಂದ ಅಫಿಷಿಯಲಾಗಿ ರೈಡ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಪೊಲೀಸವರೆಲ್ಲ ಇದ್ದಾರೆ, ವಿಡಿಯೋ ಗಿಡಿಯೋ ಜಾಸ್ತಿ ಮಾಡೋಕೆ ಕೊಡಲ್ಲ ಗುರು. Full security, Z+ security. ಯಾಕೆಂದರೆ DCM ಏನೋ ಬಂದು ಹೋದ್ರಂತೆ.
ಇಲ್ಲಿಂದ ಅಫಿಷಿಯಲ್ ಆಗಿ ಸ್ಟಾರ್ಟ್ ಆಗಿದೆ. ಕೆಂಪೇಗೌಡರಿಗೆ ಜೈ. ಬನ್ನಿ, let's go. ಕೆಂಪೇಗೌಡರಿಗೆ ಬಾಯ್ ಹೇಳ್ತಾ ನಾವು ಅಫಿಷಿಯಲ್ ಸ್ಟಾರ್ಟ್ ಮಾಡೋಣ ಬನ್ನಿ. ಬ್ರೋ ಸಿಕ್ಕಿದ್ರು ಯಾರೋ ಉತ್ತರ kaarnatakaದವರಾ? ಯಾವ ಊರು? ಬಿಜಾಪುರದವರು. ಬರೋಣ ಮತ್ತೆ, thank you. ಹಂಗೆ ಫಾಲೋ ಮಾಡ್ಕೊಳ್ಳಿ. ನೋಡಿದ್ರಾ? ಯೂಟ್ಯೂಬ್ ಚಾನಲ್ ಕೇಳಿದ್ರು, ಸರ್ಚ್ ಮಾಡಿ ಕೊಟ್ಟಿದ್ದೀರಿ. ಬನ್ನಿ ಇಲ್ಲಿಂದ ಹೊರಡೋಣ, ಈಗ ಟೈಮ್ ಆಯಿತು. ಒಂದೇನಾ ಯಾರೋ RX lover ಅಂತೆ, ಫೋಟೋ ತೆಗೆಸ್ಕೊತಾ ಇದ್ದಾರೆ ನೋಡಿ. ನಮಗೆ ಬೆಲೆ ಅಲ್ಲ ಗುರು, RXಗೆ ಬೆಲೆ. ಲೆಜೆಂಡ್ ಗಾಡಿ ಅಲ್ವಾ, ಅದಕ್ಕೆ ತೊಂದರೆ ಇಲ್ಲ. ಹಾಂ ಹಾಂ, Z ಅದು.
RX. ಮೈಲೇಜ್ ಎಷ್ಟು ಕೊಡುತ್ತೆ?
ಇದು ಓಲ್ಡ್ ಮಾಡಲು, ಅದು ಮಾಮೂಲಿ ಲೇಟೆಸ್ಟ್ ಅದು. ಹ್ಞೂ, 1997, ಇದು 87.
ಮೈಲೇಜ್ ಎಷ್ಟು ಕೊಡುತ್ತೆ?
ಮೈಲೇಜು ಇದೊಂದು 30ರಿಂದ 35 ಬರುತ್ತೆ bro. Oil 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 oil. ಏನಿಲ್ಲಿ ಹಿಂಗೆ ಏನು ಕೆಲಸ? ಏನು
ಇಲ್ಲಿ ಮೆಡಿಕಲ್ಗೆ ಹೋಗಿದ್ದೆವು.
ಮೆಡಿಕಲ್ ಹೋಗಿದ್ರಾ? ಏನು ಕೆಲಸ ಮಾಡೋದು
ಇಲ್ಲಿ ಏರ್ಪೋರ್ಟಲ್ಲಿ.
ಏರ್ಪೋರ್ಟಲ್ಲಿ? ಬಾಯಿಗೆ ಏನು ಹಾಕಿದೆ ಬ್ರೋ? ಹಾಂ,
ಹಿಂಗೆ ಹೊಗಳಬಾರ್ದು, ಹಿಂಗೆ ಬೈತಾರೆ. ಸರಿ, ಮತ್ತೆ ಬರೋಣ, ಆರಾಮ್. Thank you, thank you, thank you bro. ಅಣ್ಣ ಅಣ್ಣ, ಹಲೋ, ಇಂಡಿಕೇಟರ್ ಆಫ್ ಮಾಡ್ಕೋ ದೇವ್ರು. ಅಯ್ಯೋ, ನಿನ್ನ ಸಾಮಾನ್ ಧರ್ಮ ಆಫ್ ಮಾಡ್ಕೊಳಪ್ಪ. ಆಗ್ಲಿಂದ ಕಯ್ಯ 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 ಅಂತ ಗೊತ್ತದು, ಹಂಗೇ ಹೋಯ್ತಾವ ಶಿಷ್ಯ. ನನ್ನ RX petrol ಖಾಲಿ ಗುರು. ಸೊ ಅದಕ್ಕೆ ಝೆಡ್ಡಲ್ಲಿ ತಳ್ಳು.
ಅಣ್ಣ, ಇಲ್ಲಿ ಲೆಫ್ಟಲ್ಲಿ ಹೋಗ್ಬಿಟ್ಟು ಬೇರೆ ರೋಡ್ಗೆ ಹೋಗ್ಬೇಕು, ಈ ಹೈವೇ ಹೋಗಲ್ಲ.
ಹಾಂ
ಈ ಅಲ್ಲೆಲ್ಲಿದೆ ನೋಡು, ಅಲ್ಲೇ ನೋಡು, ನಿಯರ್ ಬೈ ಪೆಟ್ರೋಲ್ ಬಂಕ್ ಎಲ್ಲಿದೆ.
ಹಾಂ, ಇದ್ಯಾವುದೋ ಪೆಟ್ರೋಲ್ ಬಂಕ್ ಬಂದಿದ್ವಿ, ಇಲ್ಲೂ ಆಯಿಲ್ ಇಲ್ಲ. ಸೊ ಇದಕ್ಕಿಂತ ಅರ್ಧ ಕಿಲೋಮೀಟ್ರ್ ಮುಂದೆ ಒಂದಿದೆ ಅಂತ ಅದಕ್ಕೆ ತಳ್ತಾ ಇದ್ದೀವಿ ಈಗ. ಹಾಂ, let's go. ಅಂತೂ ಇಂತೂ ಹೈವೇ ಹಿಡ್ಕೊಬಿಟ್ಟು ಗುರು, ಹೈವೇ ಫುಲ್ ಚಿಂದಿ ಆಟ ಈಗ, ಪೀಸ್ಫುಲ್ ಆಗಿ ಹೋಯ್ತಾ ಇರೋದೆ. ಇದು ಬಂದ್ಬಿಟ್ಟು ಚಿತ್ರದುರ್ಗ ಹೋಗೋದಂತೆ. ಚಿತ್ರದುರ್ಗ ರೂಟ ಹೋಗ್ತಾ ಇದೀವಿ. ಚಿತ್ರದುರ್ಗ ಆದ್ಮೇಲೆ ವಿಜಯಪುರ, ವಿಜಯಪುರ ಆದ್ಮೇಲೆ ನಾವು ಬಾರ್ಡರ್ ಕ್ರಾಸ್ ಮಾಡ್ತೀವಿ. ಬಾರ್ಡರ್ ಕ್ರಾಸ್ ಮಾಡಿ ಮಹಾರಾಷ್ಟ್ರ ಎಂಟ್ರಿ ಆಗ್ತೀವಿ ಗುರು. ಸೊ ಮಹಾರಾಷ್ಟ್ರ ರೂಟಲ್ಲಿ ಹೋಗ್ತಾ ಇದೀವಿ ನಾವು. ನಮ್ಮ ಹುಡುಗ ಮತ್ತೆ bengaluru ಒಳಗೆ ಕರ್ಕೊಂಡು ಹೋಯ್ತಾವ ಗುರು. ಉಲ್ಟಾ ಹೋಗ್ಬೇಕು, ನಾವು ಉಲ್ಟಾ ಹೋಯ್ತಾ ಇದೀವಿ. ಯೂ ಟರ್ನ್ ಮಾಡ್ಕೊಂಡು ಹಂಗೆ ಹೋಗ್ಬೇಕು, ಮತ್ತೆ bengaluru ಒಳಗೆ ಕರ್ಕೊಂಡು ಹೋಯ್ತಾವ ಶಿಷ್ಯ. ಕೋಲಾರ್ಗೆ ಹೋಗ್ತದ ರೋಡು, ಗೊತ್ತಾಗಿಲ್ಲ, ಹಂಗೆ ಹೋಯ್ತಾವನೆ ಅನ್ಸುತ್ತೆ. ಫೋನ್ ಮಾಡ್ತಾ ಇದೀನಿ, ರಿಸೀವ್ ಮಾಡ್ತಾ ಇಲ್ಲ. ಹಲೋ, ನಾವು ಹೋಗ್ಬೇಕಾದ್ರೆ ನೋಡಿ ಯೂ ಟರ್ನ್ ಹಿಂಗೆ ಹೋಗ್ಬೇಕು. ಶ್ರೀನಗರ್ಗೆ ಹಾಕೊಂಡಿದ್ದೀವಿ ಕರೆಂಟ್ ಮ್ಯಾಪು. ಯೂ ಟರ್ನ್ ಹೋಗ್ಬೇಕು. ಹೋಯ್ತಾವನ ದ್ಯಾಸ ಎಲ್ಲಿಗೆ ಹಾಕೊಂಡವನೇ ನಮ್ಮ ಗುರು ಲಾಸ್ಟ್ ಬೆಂಚರು, ಗೊತ್ತಿಲ್ಲ ಮ್ಯಾಪ್ನ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದೇವೆ. ಹಾಕೊಂಡು ತಿನ್ಕೊಂಡು ಹೋಗೋಣ ಅಂತ ಪಕ್ಕದಲ್ಲಿ ಯಾವುದೋ ಗದ್ದೆ ಇದೆ, ತೊಂದರೆ ಇಲ್ಲ, ಆರಾಮಾಗಿ ಇಲ್ಲಿ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮೇನ್ ರೋಡಲ್ಲಿದೆ, ಮೇನ್ ರೋಡು. ಸೊ ನಾವು ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ. ಸೂಪರ್ ಅಲ್ವಾ ಜಾಗ? ಸೀಕ್ರೆಟ್ ಆಗೈತೆ ಗುರು, ಏನೋ ಮಾಡಕ್ಕೆ ಬಂದ್ಬಿಟ್ಟಾರೆ ಅನ್ಕೋತಾರೆ ಸವಾಸಲ್ಲ. ಹಾಂ, ಜಾಗ ಹೆಂಗೈತೆ ನೋಡಿ, ಹಿಂದ್ಗಡೆ ಸೂರ್ಗಿ, ಈ ಕಡೆ ಸೈಡ್ ತೋಟ. ನಮ್ಮ ಹುಡುಗ ಮೇನ್ ರೋಡಲ್ಲೇ ನಿಂತಿದ್ದೀನಿ, ಅದೆಲ್ಲೋ ಹೋಗಿರೋ, ಈಗ ಫೋನ್ ಮಾಡ್ಬೇಕು ಅವನಿಗೆ.
ಚಪಾತಿ ಜೊತೆಗೆ ಚಟ್ನಿ ಪುಡಿ ಗುರು. ಓಟ್ಸ್ ಎಲ್ಲ ಬೆಳಗ್ಗೆ ತಿಂತೀವಿ, ಇದ್ರ ಜೊತೆಗೆ ಎಗ್ಗಿದೆ, ಎಗ್ ತಿಂತೀವಿ. ಅಣ್ಣ ಫುಲ್ಲು ಬಿರಿಯಾನಿ ಕಟ್ಸ್ಕೊಂಬಂದು ಹೊಡಿತಾವನೆ. ನಾವು ಸ್ವಲ್ಪ ಡಯಟ್ ಮೇಲೆ ಇದ್ದೀವಿ, ಅದಕ್ಕೋಸ್ಕರ ಇದೆಲ್ಲ ಮೇಂಟೈನ್ ಮಾಡ್ತಾಯಿದ್ದೀವಿ. ಇಲ್ಲ ಅಂದ್ರೆ ನಾವು ಚಟ್ನಿ ಮಾಡ್ತಾಯಿದ್ದೋ.
ಫುಲ್ ಬ್ಯಾಟಿಂಗ್ ಅಲ್ಲೇ ಆಲ್ರೆಡಿ ಮುಗ್ಸೋಂಥ ಟೈಮ್ ಬಂತು. ನಾವು ಚಪಾತಿ ತಿನ್ಕೊಂಡು ಇಲ್ಲಿಂದ ಇನ್ನೂ ಬೇಜಾನ್ ದೂರ ಆಯ್ತು ಗುರು ಸಫರು. ಬಹಳ 8 ಗಂಟೆ ರಾತ್ರಿ ತನಕ ಡ್ರೈವ್ ಮಾಡಬೇಕು, ರೈಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ಮುಗಿಸಾದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಹಂಗೆ ಇನ್ಸ್ಟಾಗ್ರಾಮಲ್ಲಿ ಗಿವ್ ಅವೇ ಅನೌನ್ಸ್ಮೆಂಟ್ ವೀಡಿಯೋ ಹಾಕ್ಬಿಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಂದಾದಮೇಲೆ ಬರೋದಕ್ಕಿಂತ ಮುಂಚೆ ಒಂದು 3-4 ದಿನ ಮುಂಚೆನೇ ಗಿವ್ ಅವೇ ಅನೌನ್ಸ್ಮೆಂಟ್ ಆಗೋಗಿರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಲ್ಲ ಗುರು, ನೀನು ಎಜುಕೇಟೆಡ್ ಆಗಿ ಹಿಂಗೆ ಪರಿಸರದಲ್ಲಿ ಈ ರೀತಿ ಕೃತ್ಯ ಮಾಡ್ತಾ ಇದೆಯಲ್ಲ ಹೇಳು. ಹೊರಟ ಗುರು, ರೆಸ್ಟ್ ತಗೊಂಡಿದ್ದಾಯ್ತು, ಊಟ ಮಾಡಿದ್ದಾಯ್ತು, ಪ್ಯಾಕ್ ಮಾಡ್ಕೊಂಡಿದ್ವಿ, ಇಲ್ಲಿಂದ ಹೋಯ್ತಾ ಇರೋದೆ.
ಅಪ್ಪ ಊಟ ಮುಗಿಸ್ಕೊಂಡು ಹೊಂಟೋಕಣಪ್ಪ. 1 ಗಂಟೆ ಟೈಮ್, 1.5 ಗಂಟೆ ಟೈಮ್ ಕೂತಿದ್ದೆ ಗುರು. ಇನ್ಸ್ಟಾಗ್ರಾಮ್ಗೆ ಗಿವ್ ಅವೇ ಅನೌನ್ಸ್ಮೆಂಟ್ ಮಾಡಿದ್ವಿ, ಆಮೇಲೆ ಸ್ವಲ್ಪ ಒಂದು ರೀಲ್ಸ್ ಹಾಕಿದ್ವಿ, ಊಟ ಮಾಡ್ಕೊಂಡ್ವಿ, ಎಲ್ಲ ಮುಗೀತು. ಇನ್ನೇನಿದು ಕಂಟಿನ್ಯೂಸ್ ಆಗಿ ಒಂದು 200ರಿಂದ 250 ಕಿಲೋಮೀಟ್ರ್ ಹೊಡಿಬೇಕೀಗ. ಆ ಟಾರ್ಗೆಟಲ್ಲಿ ಇದೀವಿ ಕಣಪ್ಪ. ನೋಡೋಣ ಹೆಂಗಾಗತ್ತೆ ಹೆಂಗೆ ಕತೆ ಅಂತ. ಏನು ಹೇಳು, ಏನೋ ಹೇಳ್ತಿದ್ದಲ್ಲ, ಕಪ್ಪ ನಮ್ದು ಆಗೋಯ್ತು. ಈ ಸಲ ಕಪ್ ನಮ್ದೇ ಅಂತ ಹುಡುಗ, ಮುಂದಿನ ಸತಿ ನಮ್ದೇ. ಫುಲ್ ಎಕ್ಸೈಟ್ಮೆಂಟ್ ಅಲ್ಲ ಹುಡುಗ ಗಾಡಿಗಳನ್ನ ನೋಡಿ. ಇದ್ಯಾವುದೋ ಊರ ಹತ್ರ ಹೋಗ್ತಾ ಇದೀವಿ, ಇನ್ನೇ ಆಂಧ್ರ ಬಾರ್ಡ್ರು ಅಂತ ಅನ್ಕೊಳ್ಳಿ, ಇನ್ನೊಂದು ಸ್ವಲ್ಪ ದೂರ ಇದೆ. ಊರ ಹೆಸರು ಇರ್ಬೋದು, ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡ್ರಪ್ಪ ಆಯ್ತು. ಅಲ್ಕಾಪುರ ಅಂತೆ. ಅಲ್ಕಾಪುರ, ಅಲ್ಕಾಪುರ, ಏನೇನು ಹೆಸರು? ಅಲಕಾಪುರ, ಅಲ್ಕಾಪುರ, ಅಲ್ಕಾಪುರ, ಅಲ್ಕಾಪುರ. ಏನು ಹೆಸರು ಬೈಯೋದ್ ಬೇಕಾಗಿಲ್ಲ, ಹೆಸರು ಸಾಕು, ಊರ ಹೆಸರು ಸಾಕು, ಅವ್ನ ಅರ್ಥ ಮಾಡ್ಕೊಡ್ಬೇಕು. ಅಲ್ಕಾ ನನ್ನ ಮಗನ ಅಲ್ಕಾಪುರದಿಂದ ಬಂದಿದೀಯೇನೋ ಅನ್ಬೇಕು. ಇದೇನು ಗುರು ಇದು, ಪಾಳು ಬಿದ್ದಿರೋದು ಹೋಗತ್ತಾಗಿ ಮರಗಳೆಲ್ಲ ಸತ್ತೋಗ್ಬಿಟ್ಟವೆ ನೀರಲ್ಲಿ. ಏನೋ ಒಂಥರ ಗೋಸ್ಟ್ ಮೂವಿ ಫೀಲಿಂಗ್ ಬರ್ತಾ ಇದೆ ನನಗೆ, ದೆವ್ವದ ಪಿಕ್ಚರ್ ಫೀಲಿಂಗು. ನೋಡಿ ಫುಲ್ಲು ಎಲ್ಲ ಬತ್ತೋಗ್ಬಿಟ್ಟವೆ.
ಈಗ ಆಂಧ್ರ ಬಾರ್ಡ್ರಲ್ಲಿ ಇದೀವಿ ಗುರು. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಚೆಕ್ ಪೋಸ್ಟ್ ಹತ್ರನೇ ಇದೀವಿ ನೋಡಿ. ಇದೇ ಚೆಕ್ ಪೋಸ್ಟು. ಯಾವ ನಾಯಿನೂ ಇಲ್ಲ ಗುರು ಕೇಳಕ್ಕೆ, ಒಂದು ನಾಯಿನೂ ಇಲ್ಲ, ಒಂದು ಪೊಲೀಸರು ಯಾರು ಇಲ್ಲ, ಫುಲ್ ಫ್ರೀ. ಯಾರು ಏನಾರ ಮಾಡ್ಕೋಬೋದು, ಎಂಥದಾರ ಮಾಡ್ಕೋಬೋದು.
ಇದ್ಯಾವ್ದೋ ಬರ್ದವ್ರು ನೋಡಿ ಅಲ್ಲಿ, ಹಿಂದೂಪುರಂ ಅಂತ. ಹಿಂದೂಪುರಂ, ಹಿಂದೂಪುರಂ. ಆಂಧ್ರ ಸ್ವಲ್ಪ ಕನ್ನಡ ಪದಗಳನ್ನ ಓದ್ಬೋದು ಗುರು, ಹೆಂಗೆಂಗೋ ಹೆಂಗೆಂಗೋ ಮಾಡಿ ಓದ್ಬೋದು. ತಮಿಳು ಅಂತ ಅಪ್ಪ ಜಿಲೇಬಿ ಜಿಲೇಬಿ ಇದ್ದಂಗಿರುತ್ತೆ ತಮಿಳು ಒಂದೊಂದು ಪದಗಳು. ಜಿಲೇಬಿ ಹಾಕ್ದಂಗೆ ಹಾಕಿರ್ತಾರೆ, ತಮಿಳು ಓದೋಕ್ಕೆ ಆಗಲ್ಲ. ಆಂಧ್ರ ಮಾತ್ರ ಚೆನ್ನಾಗಿ ಓದ್ಬೋದು, ಏನು ತೊಂದರೆ ಇಲ್ಲ. ಆಗ್ಲಿಂದ ಬೈಪಾಸ್ ಹುಡುಕ್ತಾ ಇದೀವಿ, ಬೈಪಾಸೇ ಸಿಗೋದು ಗುರು, ಬರೀ ಊರೊಳಗೆ ಕರ್ಕೊ ಬರ್ತೈತೆ ರೂಟು ಆಂಧ್ರದೊಳಗೆ. ಎಲ್ಲ ತಿರುಗಿ ನೋಡಾರ ಗುರು, ಏನು ಅಟೆನ್ಷನ್ ಅಂತೀರ, ಅಟೆನ್ಷನ್ ಸೀಕಿಂಗ್ ಒಂಥರ. ನಮ್ಮ RX, RXZ, 135 100 ಇವೆಲ್ಲ ಒಂಥರ ಏನಂತಾರೆ ಅಟೆನ್ಷನ್ ಸೀಕರ್ ಗಾಡಿಗಳು ಗುರು. ಒಂಥರ ಸೂಪರ್ ಬೈಕ್ಗಳಿದ್ದಂಗೆ ಗುರು. ಸೂಪರ್ ಬೈಕಿಗೂ ಕಮ್ಮಿ ಇಲ್ಲ ಅಂತ ಅನ್ಕೊಬಿಡಿ, ಲೆಜೆಂಡ್ ಗಾಡಿಗಳಿವೆಲ್ಲ. ಇದ್ರ ಮೇಲೆ ನಾವು ಟ್ರಾವೆಲ್ ಮಾಡ್ತಿದೀವಿ, ಅದು ನನ್ನ ಡ್ರೀಮ್ ಡೆಸ್ಟಿನೇಷನ್ಗೆ ಹೋಗ್ತಾ ಇದೀನಿ ಅಂದ್ರೆ ನನಗೇ ಖುಷಿ.
ಆಂಧ್ರ ಎಂಟ್ರಿ ಆಗಿ ಅನಂತಪುರಂ ಕಡೆ ಹೋಗ್ತಾ ಇದ್ವಿ. ರೋಡ್ ನೋಡಿದ್ವಿ, ಸಖತ್ ಸಣ್ಣ ರೋಡ ಗುರು, ಸಖತ್ ಸಣ್ಣ ರೋಡು, ಸಖತ್ ಸಣ್ಣ ರೋಡು. ಹಂಸು ಊರೊಳಗೆಲ್ಲ ಕರ್ಕೊಂಡು ಹೋಗ್ತೈತೆ. ಅದಕ್ಕೆ ಏನು ಡಿಸೈಡ್ ಮಾಡಿದ್ವಿ, ಇಲ್ಲಿ ನಿಂತಿರೋ ಜಾಗದಿಂದ ಹಿಂದ್ಗಡೆಗೆ ಒಂದು ಬೈಪಾಸ್ ಹೋಗ್ತಾ ಇದೆ ನೋಡಿ ಇಲ್ಲಿ. ಆ ಬೈಪಾಸ್ ಬಂದ್ಬಿಟ್ಟು ನಮ್ಮ ಬಳ್ಳಾರಿ ಮೇಲೆ ಹೋಗುತ್ತೆ. ಏಕ ಒಂದೇ ರೋಡು ಬಳ್ಳಾರಿಯಿಂದ. ಸೊ ಅದೇ ರೋಡಲ್ಲಿ ಹೋಗೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು 30 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಗುರು ಅಷ್ಟೇ. ಅದಕ್ಕೋಸ್ಕರ ಈ ರೋಡು ಸಣ್ಣ ರೋಡು, ಟೈಮು ಹಿಡಿಯುತ್ತೆ, ಕಿಲೋಮೀಟ್ರ್ ಕವರ್ ಆಗಲ್ಲ. ಅದಕ್ಕೆ ರೋಡ್ ಚೇಂಜ್ ಮಾಡೋಣ ಅಂತ ನಿಂತ್ಕೊಂಡು ಡಿಸೈಡ್ ಮಾಡ್ತಿದ್ವಿ ಇಬ್ರು. ಈಗ ಬಳ್ಳಾರಿ ರೂಟಲ್ಲಿ ಹೋಗ್ತೀವಿ ಗುರು. ಇವತ್ತು ನೈಟು ನಮ್ಮ ಕರ್ನಾಟಕದ ಸ್ಟೇ ಆದಂಗೆ ಆಗುತ್ತೆ.
ಯಾವ ರೂಟಲ್ಲಿ ಹೋಗ್ತಿದ್ವಿ ಅದೇ ರೂಟಲ್ಲಿ ಹೋಗ್ತಾ ಇದೀವಿ ಗುರು. ಇದು ಹೈದರಾಬಾದ್ ಕನೆಕ್ಟ್ ಆಗುತ್ತೆ. ಇನ್ನೊಂದು 20 ಕಿಲೋಮೀಟರ್ ಹೋದರೆ ಬೈಪಾಸ್ ಇದೆ ಅಂತೆ. ಸೊ ಯಾರೋ ಲೋಕಲ್ ಅವ್ರು ಕೇಳಿದ್ವಿ, ಗೂಗಲ್ ತೋರಿಸ್ತಾನೆ ಇಲ್ಲ ಗುರು. ಗೂಗಲ್ ಒಂಥರ ಒಂದೊಂದು ಟೈಮ್ ಇರಿಟೇಷನ್ ಮಾಡಿಬಿಡುತ್ತೆ. ಬಳ್ಳಾರಿ ಮೇಲೆ ಹೋದ್ರೆ ಒಂದು 30-40 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಸುಮ್ಮನೆ ಬಂದಿದ್ದು ಅರ್ಥ ಆಗ್ಬಿಡುತ್ತೆ, ಹಿಂಸೆ ಆಗ್ಬಿಡುತ್ತೆ. ಅವನು ಬೇಡ ಅಂತ ಇದ್ದ. ಸೊ ಇಲ್ಲಿ ಈ ಕಡೆ ಹೋದರೆ ರೂಟ್ ಕವರ್ ಅಲ್ಲ ಅನ್ಕೊಂಡೆ, ರೂಟು ಬೇಗ ಬೇಗ ಕವರ್ ಆಗಲ್ಲ ಅಂತ ಹೇಳ್ತಾ ಇದ್ದೆ ಅವನಿಗೆ. ಬಟ್ ಈಗ ರೋಡ್ ಚೆನ್ನಾಗಿದೆ, ನೋಡ್ತಾ ಇದೀನಲ್ಲ, ಡಬಲ್ ಡಬಲ್ ರೋಡ್ ಇದೆ, ಅಂದರೆ ಸಿಂಗಲ್ ರೋಡೇ ದೊಡ್ಡದಾಗಿದೆ. ಹಂಪ್ಸ್ ಗಿಮ್ಸ್ ಏನೂ ಇಲ್ಲ. ನೋಡೋಣ ಎಲ್ಲಿವರೆಗೂ ಹಿಂಗಿದೆ, ಎಲ್ಲಿ ಯಾವಾಗ ಹೋದಾಗ ಜಾಸ್ತಿ ಆಗುತ್ತೆ, ಏನು ಕತೆ ಅಂತ. ಆಂಧ್ರ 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 ಮಿಸ್ ಆಂಧ್ರದಲ್ಲಿ ಹೋಗ್ತಾ ಇದೀವಿ ಈಗ. ಆಂಧ್ರ ಎಂಟ್ರೆನ್ಸ್ ಆಗ್ಬಿಟ್ಟು ಒಂದು ನಾಯಿ ಇರಲಿಲ್ಲ ಗುರು ಚೆಕ್ ಪೋಸ್ಟಲ್ಲಿ, ಕೇಳಾರೇ ದಿಕ್ಕಿಲ್ಲ. ಅವ್ರಿಗೆ ಊಟ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ ಗೌರ್ಮೆಂಟಿಂದ, ಒಂದು ನಾಯಿ ಇರಲಿಲ್ಲ ಅನ್ಕೊಬಿಡಿ. ಸೊ andrapradesh entry ಆಗಿದ್ದೀವಿ ಗುರು. ಫಸ್ಟ್ ಸ್ಟೇಟು kaarnataka ಆದಮೇಲೆ ನೆಕ್ಸ್ಟ್ ಬರ್ತಾ ಇರುತ್ತೆ, ಇನ್ನು ಬೇಕಾದಷ್ಟು ಬೇಕಾದಷ್ಟು ನೋಡ್ತಾ ಇರಿ, ತೋರಿಸ್ತಾ ಇರ್ತೀವಿ, ತೋರಿಸ್ತಾ ಇರ್ತೀವಿ. ಇಲ್ಲೆಲ್ಲ ಒಂದು ಕಡೆ ಗಣಪತಿ ರೆಡಿ ಮಾಡ್ತಾರೆ ಗುರು. ನಾವು ಗಣಪತಿ ಕೂರಿಸ್ತಾರೋದ್ರಿಂದ ಕೇಳ್ತೀನಿ, ವಿಚಾರಿಸ್ತೀನಿ ಹೆಂಗೆ ಏನು ಕತೆ ಅಂತ. ಇಲ್ಲೆಲ್ಲ ಮಾಡ್ತಾ ಇದ್ದಾರೆ ನೋಡಿ, ಇಲ್ಲೇ ಇದೆ ರೈಟ್ ಸೈಡ್ಗೆ ದೊಡ್ಡ ದೊಡ್ಡ ಗಣಪತಿ ಎಲ್ಲ ರೆಡಿ ಮಾಡ್ತಾರೆ ಗುರು, ಮಂಟಪದ ಸಮೇತ. POPನ ಅಥವಾ ಮಾಮೂಲಿನ ಗೊತ್ತಿಲ್ಲ, ಯಾರು ಇದಾರ ಕೇಳಬೇಕು. ಇಲ್ಲಿ ಯಾರು ಇಲ್ವಲ್ಲ ಮಾಡೋರು? ಮುಂದೆ ಹೋಗಂಬ, ಮುಂದೆ ಅಲ್ಲಿ ಅಲ್ಲೊಂದು ಚೆನ್ನಾಗೈತೆ, ಅಲ್ಲಿ ಟರ್ನಿಂಗಲ್ಲಿ POP ಕಾ ಮಾಮೂಲಿ ನಾರ್ಮಲ್ ಗಣಪತಿ POP ಕಾ POP ಕಾ ಟೀಕೆ ಟೀಕೆ POP Ganapati ಅಂತೆ. POP Ganapati ಮಾಡಬಾರ್ದು ಅಂತ ಗೊತ್ತಿದ್ರು ಮಾಡ್ತಾರೆ, ಬಟ್ ಇವ್ರದ್ದೇನು ತಪ್ಪಿಲ್ಲ, ಜನ ತಗೋತಾರಲ್ಲ ಅವ್ರ ತಪ್ಪು. POP ಆದ್ರೆ ನಾವು ಕೂರ್ಸಲ್ಲ ಗುರು, ಪರಿಸರಕ್ಕೆ ಹಾನಿಕಾರಕ. ಪರಿಸರಕ್ಕಿಂತ ದೊಡ್ಡ ದೇವರಿಲ್ಲ, ಓಕೆನಾ? ಪರಿಸರನೇ ದೊಡ್ಡ ದೇವರು, ಅದನ್ನು ಕ್ಲೀನಾಗಿ ನೋಡ್ಕೊಂಡ್ರೆ ಎಲ್ಲ ದೇವರುಗಳು ಖುಷಿ ಆಗ್ತವೆ.
ಬ್ಯಾಟ್ರಿ ಹಾಕೋಕ್ಕೆ ಅಂತ ಇಲ್ಲೇ ನಿಲ್ಲಿಸಿದ್ದೆ. ಹುಡುಗರೆಲ್ಲ RCB sticker ನೋಡಿ ನಿಲ್ಲಿಸ್ಬಿಟ್ಟವ್ರೆ ಇಲ್ಲ. ಬಾಯ್ ಬಾಯ್ ಬಾಯ್. ಆಂಧ್ರ ಹುಡುಗರು ಅವ್ರೇನೋ ಕೇಳ್ತಾರೋ ನಂಗೆ ಅರ್ಥ ಆಗೋಲ್ದ ತೆಗಿ. ಭಾಷೆಗಳ ಬ್ಯಾರಿಯರ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ. ಆಂಧ್ರ
ಟ್ರೈನ್ ಗೇಟ್ ಆಗ್ಬಿಟ್ಟೈತೆ ಗುರು. ಒಂದು ಕಾಲು ಗಂಟೆಯಿಂದ ಇಲ್ಲೇ ನಿಂತಿದ್ದೀವಿ. ನಮ್ಮ ಹುಡುಗ ಬೈಕಲ್ಲಿ ನಿಲ್ಲಿಸ್ಬಿಟ್ಟು ನೀರು ಕುಡಿಯೋಕೆ ಅಂತ ಹೋಗವನೆ. ಇಲ್ಲಿಂದ ಹೈದರಾಬಾದಿಗೆ ಮೇನ್ ಹೈವೇ ಸಿಗೋ ತನಕನೂ ಹೊಡಿಬೇಕು ಅಂತ ಅನ್ಕೊಂಡಿದ್ದೆ. ಅದಾದಮೇಲೆ ಯಾವ್ದಾರು ಒಂದು ಒಳ್ಳೆ ಪೆಟ್ರೋಲ್ ಬಂಕ್ ನೋಡಿ ಸ್ಟೇ ಆಗಬೇಕು ಅಂತ ಅನ್ಕೊಂಡಿದ್ದೀವಿ. ಇವತ್ತು ಜೀವನದಲ್ಲೇ ಫಸ್ಟ್ನೇ ಬಾರಿ ಟೆಂಟ್ ಹಾಕ್ಕೊಂಡು ಬೇರೆ ಕಡೆ ಮಲಗ್ತಾ ಇರೋದು. ನೋಡೋಣ ಹೆಂಗೆ ಬರುತ್ತೆ ಏನು ಕತೆ ಅಂತ ಗೊತ್ತಿಲ್ಲ. ಎಲ್ಲ ಒಂಥರ ಹೊಸ ಎಕ್ಸ್ಪೀರಿಯನ್ಸು. ನನ್ನ ಜೊತೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರೈಟಿಗೆ ತಗೋತಾ ಇದೀವಿ ಗುರು. ಎಲ್ಲ ಲೆಫ್ಟ್ ತಿರ್ಕೊಂಡು ತಿರ್ಕೊಂಡು ಸಾಕಾಗೋಯ್ತು. ಈಗ ಇಲ್ಲಿಂದ ಸ್ಟ್ರೈಟ್ ಒಂದೇ ರೋಡಲ್ಲ ಸುಮಾರು ದೂರ ಆದಮೇಲೆ 110 113 ಕಿಲೋಮೀಟರ್ ಆದರೆ ಅನಂತಪುರಂಗೆ ಹೋಗ್ತೀವಿ. ಅನಂತಪುರಮಲ್ಲೂ ತೆಲುಗು ಬಿಡ್ಡ, ತೆಲುಗು ಬಿಡ್ಡ, ತೆಲುಗು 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 ಭೂಮಿಲಿ ಇದ್ದೀವಿ. ಇಲ್ಲಿ ಬಂದ ತಕ್ಷಣ ಎಲ್ಲ ಬರಡು ಭೂಮಿಗರು, ಏನು ಹಸ್ರು ಕಾಣ್ದವಲ್ಲ. ಎಲ್ಲ ಸುಮಾರು ಟ್ಯಾಕ್ಟ್ರು ಇದು ಆಪೆ ಗಾಡಿಗಳಲ್ಲಿ ಸುಮಾರು ಜನ ನೀರು ತುಂಬ್ಕೊಂಡು ಹೋಗ್ತಾರದು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ನಿಮಗೆ, ತುಂಬ ನೀರಿಗೆ ಅಭಾವ ಉಂಟು ಇಲ್ಲಿ andrapradesh. ಅಡುಗೆ ಎಲ್ಲ ನಾವೇ ಮಾಡ್ಕೋತಿರೋದ್ರಿಂದ ಚಿಕನ್ ಅಂಗಡಿಗೆ ಹತ್ರ ಚಿಕನ್ ತಗೊಳ್ಳೋಣ ಅಂತ ಬಂದಿದ್ದೀವಿ ಗುರು. ಚಿಕನ್ ತಗೊಂಡು ಹೋಗ್ಬಿಡೋಣ ಇಲ್ಲೇ. ಚಿಕನ್ ಕಿತ್ ಕಿಲೋ ದೋಸೆ ಒಂದು ತಗೊಳ್ಳೋಣ, 1 kg ಮುಕ್ಕಲ್ ಮುಕ್ಕಲ್ ಸಾಕು ಸಾಕು, ಇಬ್ಬರೇ ಅಲ್ಲ. ಪೀಸು ಸಣ್ಣ ಸಣ್ಣ ಮಾಡೋಕ್ಕೆ, ಯಾಕೆಂದರೆ ಅದು ಟೆಂಟಿನ ಕುಕ್ಕಿಂಗ್ ಅಲ್ವಾ, ಅದು ಪಾತ್ರೆ ಸಣ್ಣದು ಬೇಯಲ್ಲ ಅದಕ್ಕೆ.
ಹೈಡ್ರೇಷನ್ ಬ್ಯಾಗಲ್ಲಿ ನೀರು ಖಾಲಿ ಆಗ್ಬಿಟ್ಟೈತೆ. ಈಗ ಬ್ರೋಜಲ್ಲಿ ನೀರು ಹಾಕ್ಸ್ಕೊಂಡು ಹೈಡ್ರೇಷನ್ ಪ್ಯಾಕ್ನ ಇದ್ರೊಳಗೆ ಹಾಕ್ಕೊಂಡು ಹೋಗ್ತಾ ಇರೋದೆ. ಇನ್ನೊಂದು 8:30 8 ಗಂಟೆ ತನಕ ಹೊಡಿಯೋಣ ಬ್ರೋ. 8 ಅವರ್ ತನಕ, 8 ಗಂಟೆ ತನಕ ನೈಟು ಗಾಡಿ ಹೊಡಿತೀವಿ. ಅದಾದಮೇಲೆ ಯಾವ್ದಾರು ಒಂದು ಒಳ್ಳೆ ಪೆಟ್ರೋಲ್ ಬಂಕು ಸೇಫ್ಟಿ ಇರೋದು ನೋಡಿ ಟೆಂಟ್ ಹಾಕೋತೀವಿ. ಟೆಂಟ್ ಹಾಕೊಂಡು ಅಡುಗೆ ಮಾಡಿಕೊಂಡು ಕೂಡ ತಿಂತೀವಿ. ಅದೆಲ್ಲ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ನೋಡಿ ನೋಡಿ ನೋಡಿ, ಅಡ್ವೆಂಚರ್ಸ್ ಥಿಂಗ್ನ ಎಂಜಾಯ್ ಮಾಡಿ.
ಅಂತೂ ಇಂತೂ ಯಾವುದೋ ಬೈಪಾಸ್ ಸಿಕ್ತು ಗುರು, ನಮ್ಮ ಪುಣ್ಯಕ್ಕೆ ಹೋಗ್ತಾ ಇದ್ದೀವಿ. ಈಗ ಒಂದು ಸ್ವಲ್ಪ ಪೇಸಲ್ಲಿ ಹೋಗ್ಬೋದು ಗುರು. ಸಾಕಾಗೋಯ್ತು ಅದು ಸಣ್ಣ ಸಣ್ಣ ಗಲ್ಲಿ ರೋಡಲ್ಲಿ ಬಂದು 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 ಬಂದು. ಈಗ ಚಿಕನ್ ತೊಗೊಂಡಿದ್ದೀವಿ ಗುರು, ರಾತ್ರಿ ಊಟಕ್ಕೆ ಸಾರ್ಟ್ ಔಟ್ ಆಗಿದೆ. ಎಲ್ಲಿ ಕ್ಯಾಂಪಿಂಗ್ ಆಗೋತೀವೋ ಅಲ್ಲೂ ಸೇಫ್ಟಿಯಾಗಿ ಅಡುಗೆ ಮಾಡ್ಕೊಬಿಡ್ತೀವಿ. ಎಲ್ಲಾನು ನೀವು ಕ್ಲೀನಾಗಿ ಪ್ರೋಸೆಸ್ನ ಎಂಜಾಯ್ ಮಾಡಿ ಗುರು. ನೀವೇ ಬಂದಿದ್ದೀರೋ ನಂಗೆ ತಿಳ್ಕೊಂಡು ನೋಡಿ ವಿಡಿಯೋನ, ಓಕೆನಾ? ಸಖತ್ ಮಜಾ ಬರುತ್ತೆ ಮಾತ್ರ.
ಕ್ಯಾಂಪಿಂಗ್ ಹಾಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು, ಆಹಾ ಆಹಾ, ಏನು ಹೇಳೋಣ ಅದ್ರ ಬಗ್ಗೆ ನಿಮಗೆ. ಇದ್ರ ಪಕ್ಕದಲ್ಲೇ ಪೆನುಕೊಂಡ ಫೋರ್ಟ್ ಹತ್ರ ಹೋಗ್ತಾ ಇದ್ದೀವಿ. ಪಕ್ಕದಲ್ಲೇ ಪೆನುಕೊಂಡ ಫೋರ್ಟು. ನಾವು ಸ್ಟ್ರೈಟ್ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ, ಹೋಯ್ತಾ ಇರೋದೆ. 3,500 ಕಿಲೋಮೀಟ್ರ್ ತೆಗತಂಗ ಹೋಯ್ತಾ ಇರೋದೆ. ಇವತ್ತು ಒಟ್ಟಲ್ಲಿ ಆಂಧ್ರದಲ್ಲೇ ಆಲ್ಟ್ ಆಯ್ತೀವಿ ಗುರು. ಇನ್ನೊಂದು 100ರಿಂದ 150 ಕಿಲೋಮೀಟ್ರ್ ರೈಡ್ ಮಾಡ್ತೀವಿ ಗುರು. 8 ಗಂಟೆ ಮೇಲೆ ಆಗ್ಬಿಟ್ರೆ ಸ್ಟೇ ಆಗ್ಬಿಡ್ತೀವಿ. 8 ಗಂಟೆ ಮೇಲೆ ರೈಡ್ ಮಾಡೋಕೆ ಹೋಗಲ್ಲ, ಯಾಕೆಂದರೆ ತುಂಬಾ ಡೇಂಜರಸ್. ಈ ರೋಡಲ್ಲಿ ಜಾಸ್ತಿ ಟ್ರಕ್ಗಳು ಓಡಾಡ್ತಾ ಇರುತ್ತೆ. ಅದು ಇದು ಏನಾರೋ ಹ್ಯಾಪನ್ ಆಗುತ್ತೆ ಅಂದ್ಬಿಟ್ಟು ನಮ್ದ್ರಲ್ಲಿ ಬೇರೆ ಹೆಡ್ಲೈಟ್ಸ್ ಸರಿ ಇಲ್ಲ. ಸೊ ಯಾಕೆ ಬೇಕು ರಿಸ್ಕ್ ತೊಗೊಳೋದು? ಎಂಜಾಯ್ ಮಾಡೋಕ್ಕೆ ಅಂದರೆ ಒಳ್ಳೆ ರೈಡ್ನ ಎಂಜಾಯ್ ಮಾಡೋಕೆ ಬಂದಿದ್ದೀವಿ. ಬೆಳಕೊತ್ತಲ್ಲೇ ಎಂಜಾಯ್ ಮಾಡೋಣ, ಆರಾಮಾಗಿ ನಿಧಾನಕ್ಕೆ ರೀಚ್ ಆಗೋಣ. ಆ ಥರ ಏನೂ ಇಲ್ಲ ಗುರು. ಕಿಯಾ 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 ಮ್ಯಾನುಫ್ಯಾಕ್ಚರಿಂಗ್ ಏರಿಯಾ ನೋಡು ಗುರು, ಹೊಸಿ ದೊಡ್ಡದಲ್ಲ ಮಾರಾಯ. ಅಲ್ಲಲ್ಲ, ಏನೊಂದು 10-20 ಪ್ಲೇ ಗ್ರೌಂಡ್ ಹಾಕ್ಬೇಕು. ಅದು ನಮ್ಮ ಫುಟ್ಬಾಲ್ ಗ್ರೌಂಡ್ ಅಲ್ಲ, ಕ್ರಿಕೆಟ್ ಗ್ರೌಂಡು. ಹೊಸಿ ದೊಡ್ಡದಲ್ಲ. ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಇಷ್ಟೊಂದು ಜಾಗ ಎಲ್ಲ ಯಾರು ಕೊಟ್ಟರು ಇವ್ರಿಗೆ? ನನ್ನ ಮಕ್ಳಿಗೆ, ಇವ್ರಿಗೆ, ಚೈನಾದವ್ರಿಗೆ. ಚೈನಾ ಕಂಪ್ನಿನ ಕಿಯಾ ಯಾವ ಕಂಪ್ನಿ ಗುರು? ಕಮೆಂಟ್ ಸೆಕ್ಷನ್ ತಿಳಿಸಿ. ಅಯ್ಯಪ್ಪ, ಒಳ್ಳೆ ಏರಿಯಾನ ಮಾಡ್ಬಿಟ್ಟಾರ ಗುರು. ಏನೋ ಒಂಥರ ಹೈಟೆಕ್ ಸಿಟಿ ಕಂಡಂಗೆ ಕಾಣ್ತೈತೆ, ಸಾಕಾತಾಗೆ ಮಾಡೋರೆ. ಕಿಯಾ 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 ಸೂಪರ್ ಆಗೈತೆ ಗುರು. ಅಯ್ಯೋ, ಏನಿಲ್ಲ ಅಂದ್ರೆ ಒಂದು ಕಾರ್ಗಳು ಹೆಚ್ಚು ಕಮ್ಮಿ ಒಂದು 1 ಲಕ್ಷ ತನಕ ಕಾರ್ಗಳು ನಿಲ್ಸೋದ್ರೊಳಗೆ. ಅಬ್ಬಾಬಾಬಾ, ಎಂತೆಂಥ ಪ್ಲೇಸ್ಗಳು ನೋಡೋಕ್ಕೆ ಕಣ್ಣಿಗೆ ಸಿಗ್ತಾಯಿತ್ತು ಗುರು, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗಳು. ನೋಡಿ ಅಲ್ಲಿ ಕಿಯಾ ಅಂತ ಬರೋದಿದೆ ದೊಡ್ಡದಾಗಿ, ಕಿಯಾ ಕಿಯಾ. ಇದು ಹೈದರಾಬಾದು ಮೇನ್ ರೋಡಲ್ಲಿ ಸಿಗುತ್ತೆ, bengaluru ಟು ಹೈದರಾಬಾದ್ ಹೈವೇಲಿ ಸಿಗುತ್ತೆ. ಪಾಪ ಹುಡುಗಂಗೆ ತಿಕಾಮಕ ಎಲ್ಲ ನೋಯ್ತಾ ಇರ್ಬೇಕು, ಅದಕ್ಕೆ ಕಾಲ್ ಮೇಲೆ ಕಾಲ್ನ ತಗೊಂಡೋಗಿ ಸಾರಿಗೆ ಮೇಲೆ ಹಾಕ್ಬಿಟ್ಟು ಶಿಷ್ಯ. ಈಗ ತಗೊಳ ಕೇಳಿಕೆ. ಅಯ್ಯೋ, ಲಾಂಗ್ ರೈಡ್ ಅಂದ್ರೆ ತಮಾಷೆನ ಗುರು. ಅದು 2 ಸ್ಟ್ರೋಕಲ್ಲಿ ನಾವು ಮಾಡ್ತಾ ಇದ್ದೀವಿ, ಸ್ವಲ್ಪ ಕಷ್ಟ ಅನ್ಸುತ್ತೆ, ಬಟ್ ಸೌಂಡ್ ಕೇಳ್ಕೊಂಡು ವಾತಾವರಣ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಸುಖಕರ ಅನ್ಸುತ್ತೆ. ನೋಡೋಣ ಎಷ್ಟು ದಿನಕ್ಕೆ ರೀಚ್ ಆಗ್ತೀವಿ, ಏನು ಕತೆ ಅಂತ ಗೊತ್ತಾಗುತ್ತೆ. ಕತ್ಲಾಯ್ತಾ ಬಂತು ಗುರು, ಇನ್ನೊಂದು ಅರ್ಧ ಗಂಟೆ ಅಷ್ಟೊಳಗೆ ಸೂರ್ಯದೇವ ಫುಲ್ಲು ಹೋಗಿ ಚಂದ್ರದೇವ ಆಚೆ ಬರ್ತಾನೆ. ಕತ್ಲಾಗ್ಬಿಟ್ಟಿದೆ ದೇವರು. ಇನ್ನೊಂದು ಅರ್ಧ ಗಂಟೆ ರೈಡ್ ಮಾಡ್ತೀವಿ ಅಷ್ಟೇ. ಅದಾದಮೇಲೆ ಯಾವ್ದಾರು ಒಂದು ಸೆಕ್ಯೂರ್ ಆಗಿರೋ ಒಂದು ಪ್ಲೇಸ್ ನೋಡಿಕೊಂಡು ಟೆಂಟ್ ಹಾಕೋಣ ಅಂತ ಯೋಚನೆ ಮಾಡ್ತಾ ಇದೀವಿ. ಇಲ್ಲಿ ಯಾವುದೋ ಪೆಟ್ರೋಲ್ ಬಂಕ್ ಸಿಕ್ತು, ಚೆನ್ನಾಗಿದೆ ಜಾಗ. ಇಲ್ಲೆಲ್ಲ ನೋಡಿ, ಇಲ್ಲಿ ಮೂಲೆಯಲ್ಲಿ ಹಾಕೋಬೋದಿಲ್ಲ, ಅಲ್ಲ ಆ ಮೂಲೆಯಲ್ಲಿ ಕೊಡ್ತಾರೆ. ಸೊ ಒಂದ್ಸತಿ ಪರ್ಮಿಷನ್ ಕೇಳೋಣ ಅಂತ ನಿಲ್ಸಿದೀವಪ್ಪ, ನೋಡೋಣ ಏನಾಗುತ್ತೆ ಏನು ಕತೆ. ಕೊಡಲಿಲ್ಲ ಅಂದರೆ ಬೇರೆ ಪೆಟ್ರೋಲ್ ಬಂಕ್ ನೋಡ್ತೀವಿ. ಕೇಳ್ತಾ ನಮ್ಮ ಹುಡುಗ, ಕೇಳಿದ್ರೆ ಸೈಡಲ್ಲಿ ಕೊಟ್ಟರೆ ಅಲ್ಲಿ ಮೂಲೆಗೆ ಹೋಗ್ಬಿಡ್ತೀವಿ. ಮೂಲೆಗೆ ಚೆನ್ನಾಗಿತ್ತು ಜಾಗ. ಆ ಕಡೆ ಸೈಡೆಲ್ಲ ಮೆಕ್ಡೊನಾಲ್ಡ್ಸ್ ಎಲ್ಲ ಇದೆ. ಸೊ ಒಳ್ಳೆ ಹೈವೇ. ನಮ್ಗೊಳಗ ಕೇಳೋಕ್ಕೆ ಅಂತ ಹೋಗಿದ್ದಾನೆ, ಅಲ್ಲಿ ಕೇಳ್ತಾ ನೋಡಿ ಅಲ್ಲಿ
ನೋಡ್ರಪ್ಪ, ಇದೇ ನಮ್ಮ ಇವತ್ತಿನ ವಾಸ್ತವ್ಯ. ಇಲ್ಲೇ ಕೇಳಿದ್ವಿ, ಪರ್ಮಿಷನ್ ಕೊಟ್ಟರು. ಬೈಕ್ ಎರಡು ಅಲ್ಲೇ ಹಾಕಿದ್ದೀವಿ. ಈಗ ಎರಡು ಟೈರು ಸೇರಿಸಿ ಲಾಕ್ ಮಾಡ್ತೀವಿ. ಸೊ ನಾವು ಕ್ಯಾಂಪಿಂಗಲ್ಲಿ ಹಾಕೋಬೇಕು ಅಂತಿದ್ದೀವಿ ಅಂದರೆ ಈ ಜಾಗ ನೋಡಿ, ಇಲ್ಲಿ ಚೆನ್ನಾಗಿದೆ ಜಾಗ. ಇದು ಅಷ್ಟೇನು ಗಲೀಜಾಗಿಲ್ಲ ನೋಡಿ. ಇಲ್ಲಿದೆ, ಮಟ್ಟವಾಗಿದೆ. ಇಲ್ಲಿ ಟೆಂಟ್ ಹಾಕತ್ತೀವಿ. ಅಲ್ಲಿ ಟೇಬಲ್ ಎಲ್ಲ ಇದೆ, ಅಲ್ಲಿ ಅದ್ರ ಮೇಲೆ ಕೂತ್ಕೊಂಡು ಅಡುಗೆ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ಸೊ ನೋ ವರೀಸ್. ಇವತ್ತು ನಮ್ಮ ವಾಸ್ತವ್ಯ ಇಲ್ಲೇ. ಇವತ್ತಿನ ರೈಡು ಸಖತ್ತಾಗಿತ್ತು ಗುರು. ಸೊ ಬನ್ನಿ ಟೆಂಟ್ ಹಾಕೋಣ, ಪ್ರೋಸೆಸ್ ಹೆಂಗಿರುತ್ತೆ ತೋರಿಸ್ತೀನಿ. ಹಂಗೆ ಚಿಕನ್ ಕೂಡ ತಂದ್ಬಿಟ್ಟಿದ್ದೀವಿ, ಅಡುಗೆ ಮಾಡ್ಕೊಂಡು ತಿಂತಾ ಇರೋದೆ ನಾವೇ. ಹೆಂಗೆ ಹೆಂಗೆ ಮಾಡ್ತೀವಿ ಅಡುಗೆ ಮಾಡೋ ಅಂಥ ಎಕ್ವಿಪ್ಮೆಂಟ್ ಹೆಂಗಿರುತ್ತೆ ಎಲ್ಲ ತೋರಿಸ್ಕೊಡ್ತೀನಿ ಗುರು. ಎರಡು ಗಾಡಿಗಳು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡ್ತಾ ಇದ್ದಾವೆ. RX ಸ್ವಲ್ಪ ಪ್ರಾಬ್ಲಮ್ ಇದೆ, ಏನು ಅಂತ ಬೆಳಗ್ಗೆ ತಿಳಿಸ್ತೀನಿ ನಿಮಗೆ. ಪ್ರಾಬ್ಲಮ್ ಕಂಟಿನ್ಯೂ ಆದರೆ. ಇಲ್ಲೇ ಯಾಕೆ ಒಪ್ಕೊಂಡ್ವಿ ಅಂದರೆ ನೋಡಿ, ನೀರಿಗೂ ತೊಂದರೆ ಇಲ್ಲ, ಬಾತ್ರೂಮ್ಗೂ ತೊಂದರೆ ಇಲ್ಲ, ಸೆಕ್ಯೂರಿಟಿ ಪರ್ಪಸ್ಗೆ ಏನಾರು ನಮ್ಮ ಹತ್ರ ಇಂಪಾರ್ಟೆಂಟ್ ಇದೆ ಅದರೊಳಗೆ ಇಡ್ಬೋದು, ಏನು ತೊಂದರೆ ಇಲ್ಲ. ಸೊ ನಾವು ಇಲ್ಲೇ ಮಲಗೋದು ಫಸ್ಟ್ ಟೈಮು, ಹೆಂಗಿರುತ್ತೆ ಏನು ಕತೆ ಗೊತ್ತಿಲ್ಲ. ನೋಡೋಣ ಬನ್ನಿ. ಬ್ರೋಗೆ ತಡ್ಕೊಳಕ್ಕಾಗಿಲ್ಲ, ಹೋಗಿ ಕಾಲು ಗಂಟೆ ಆಯ್ತು, ಈಗ ಆಚೆ ಬಂದವನು ಬಾತ್ರೂಮಿಂದ. ಹೇಳ್ತೀನಿ ಟ್ರಿಪ್ಪಿಗೆ ಬಂದಾಗ ಅದು ಇದು ತಿನ್ಬೇಡ ಅಂತ ನಾನು ಹೇಳಿದ ಮಾತು ಕೇಳ್ದೆ, ಬಾ ಗುರು ಅಂದ. ಅಯ್ಯೋ ಕತೆ. ಬಾ ಬ್ರೋ, ಹಾಕೋಣ ಟೆಂಟ್ ಹಾಕೋಣ ಬಾ ಬ್ರೋ. ಈಗ ಟೆಂಟ್ನ ತಕೊಂಡು ಹಾಕೋತಾ ಇದಾರೆ. ತುಂಬ ವರ್ಷಗಳಾಗೋಯ್ತಲ್ಲ, ನೆನಪಿರಲಿಲ್ಲ. ಈಗ ಕ್ಲೀನಾಗಿ ನೋಡ್ಕೊಂಡಿದ್ದೀವಿ, ಒಂದ್ಸತಿ ಹಾಕ್ಬಿಡ್ತೀವಿ. ಟೆಂಟ್ ಹಾಕೊಂಡು ನೋಡಿ, ಫಸ್ಟ್ ಇದನ್ನ ತಕೊಂಡು ಆಮೇಲೆ ಏನೇನೋ ಏನೇನೋ ಹಾಕ್ಬೇಕು ಒಂದ್ಸತಿ ಹಾಕ್ಬಿಟ್ಟು ತೋರಿಸ್ತೀವಿ ಗುರು ನಿಮಗೆ. ಸದ್ಯಕ್ಕೆ ಇಷ್ಟು ಹಾಕಿದೀವಪ್ಪ, ವಿಡಿಯೋ ನೋಡ್ಕೊಂಡು ನೋಡ್ಕೊಂಡು ಇಷ್ಟು ಹಾಕಿದೀವಿ. ಇದ್ರ ಮೇಲೆ ಇನ್ನೊಂದು ಕವರ್ ಬರುತ್ತೆ. 4 ಜನ ಮನಿಕೋಬೋದು ಗುರು, 4 ಜನ ಬಿದ್ದು ಒದಾಡೋದೊಳಗೆ. ಅಷ್ಟೊಂದು ದೊಡ್ಡದು ಟೆಂಟು. ಮುಂಚೆನೇ ತೊಗೊಂಡಿದ್ದೆ ಗುರು ನಾವು ಇವೆಲ್ಲ ಆಗಲೇ ಪಂಟ್ರು. ಏನಂತೀರ, ಚೆನ್ನಾಗಿದೆ ನೋಡಿ, ಇಷ್ಟು ಹಿಂಗೆ ಕಾಣ್ತೈತೆ ಸರೌಂಡಿಂಗು. ನಾವು ಟೇಬಲ್ ಮೇಲೆ ಇಲ್ಲೆಲ್ಲ ಐಟಮ್ಸ್ ಇಟ್ಕೊಂಡಿದ್ದೀವಿ. ಈಗ ಅದ್ರೊಳಗೆ ಒಂದೊಂದಾಗಿ ಇಟ್ಟು ಲಗೇಜ್ಗಳು ತಗೊಂಡೋಗಿ ಒಂದು ಸೈಡಿಗೆ ಇಟ್ಕೊಂಡು ಸೇಫ್ಟಿಗೆ ಅಂತ ಚಾಕು ತಂದಿದ್ದೀನಿ ಗುರು, ಬಟನ್ ಚಾಕು ತೋರಿಸ್ತೀನಿ ಅನ್ಸುತ್ತೆ ನಿಮಗೆ ಹೆಂಗಿದೆ ಏನು ಅಂತ. ಅವೆಲ್ಲ ಕ್ಯಾರಿ ಮಾಡಬೇಕು. ಈಗ ಇದ್ರ ಮೇಲೆ ಈ ಕವರ್ ಹೋಗುತ್ತೆ, ಕವರ್ ಹೋಗಿ ಅದ್ರ ಮೇಲೆ ಮುಂದ್ಗಡೆ ಲಾಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಒಂದ್ಸತಿ ಟೆಂಟ್ ಎಲ್ಲ ಬಿಲ್ಡ್ ಆದಮೇಲೆ ನಿಮಗೆಲ್ಲ ಕ್ಲೀನಾಗಿ ಒಂದ್ಸತಿ ನಮ್ಮ ಟೆಂಟ್ ಟೂರ್ ಮಾಡಿಬಿಡ್ತೀನಿ. ನೋಡ್ರಪ್ಪ, ನಮ್ಮ ಟೆಂಟು, ನಮ್ಮ ಅರಮನೆ ಇವತ್ತಿಗೆ ಅಥವಾ ಇನ್ನೂ 15 ದಿವಸಕ್ಕೆ ಈ ರೀತಿ ಕಾಣ್ತಾ ಇದೆ. ಇವತ್ತು ಫುಲ್ಲು ಟ್ಯುಟೋರಿಯಲ್ ನೋಡಿ ಎಲ್ಲಾನು ಕಟ್ಬಿಟ್ಟಿದ್ದೀವಿ ಗುರು, ಸಖತ್ತಾಗಿ ಕಾಣ್ತೈತಲ್ವಾ. ಸೊ ಇದರೊಳಗೆ ಐಟಮ್ ತುಂಬಿಸ್ಬಿಟ್ಟು ಈಗ ಅದ್ರ ಹಿಂದ್ಗಡೆ ಅಡುಗೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಬನ್ನಿ, ಇವತ್ತು ಕುಕ್ಕು ಇಟ್ಟು ಎಲ್ಲ ನಮ್ದೆಲ್ಲ ಇಲ್ಲೇ ನೋಡಿ. ಒಳಗಡೆ ಟೆಂಟು ಎಲ್ಲ ಹಿಂಗಾಗಿದೆ, ಹಾಕಿದ್ದೀವಿ. ಒಳಗಡೆ ಈ ರೀತಿ ಕಾಣುತ್ತೆ ನೋಡ್ರಪ್ಪ ನಮ್ಮ ಅರಮನೆ. ಚೇರು ಅದು ಇದು ಎಲ್ಲ ಇಲ್ಲಿ ಹಾಕಿದ್ದೀವಿ, ಒಂದೊಂದಾಗಿ ಜೋಡಿಸ್ಕೊತಾ ಇದ್ದೀವಿ. ಒಳಗಡೆ ಸಿಕ್ಕಾಪಟ್ಟೆ ಹ್ಯೂಮಿಡ್ ಇದೆ ಗುರು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹ್ಯೂಮಿಡ್. andrapradesh ಮಾತ್ರ ಸಿಕ್ಕಾಪಟ್ಟೆ ಹ್ಯೂಮಿಡ್. ಒಳಗಡೆ ಕೂರಕ್ಕಾಗ್ತಿಲ್ಲ, ಫುಲ್ ಸೆಕೆಗೆ ಬೆವರ್ತಾ ಇದೀನಿ, ನೀವೆಲ್ಲ ನೋಡ್ತಾರ ಹಾಗೆ. ಸೊ ಈಗ ಕುಕ್ಕಿಂಗ್ಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು, ಏನೇನು ಕತೆ ಏನೇನು ಐತೆ ನೋಡ್ಕೊಂಡು ಚಿಕನ್ ತಂದಿದ್ದೀವಿ, ಚಿಕನ್ ಮಾಡ್ಕೊಂಡು ತಿನ್ನೋ ಬನ್ನಿ. ನನ್ನ ಐಟಮ್ ಎಲ್ಲ ಇಲ್ಲಿ ಇಟ್ಕೊತಾ ಇದ್ದೀನಿ, ಬ್ರೋನು ಇಲ್ಲಿ ಇಟ್ಕೋತಾರೆ. ತಲೆ ಇಲ್ಲಿ ಬಂದರೆ ಕಾಲು ಇಲ್ಲಿಗೆ ಬರುತ್ತೆ. ಸೊ ತುಂಬ ತುಂಬ ಐಟಮ್ ಇದೆ. ಇಷ್ಟನ್ನೆಲ್ಲಾನು ಎರಡೇ ಗಾಡೀಲಿ ಹಾಕೊಂಡ್ಬಂದಿರೋದು ಗುರು. ಎಷ್ಟು ಇದೆ ನೋಡಿ ಐಟಮ್. ಕುಕ್ಕಿಂಗ್ ಮಾಡ್ಕೊತಾ ಇದ್ದೀವಿ. ಇದೆಲ್ಲ ಹೋಟ್ಲು ಅವ್ರು ತಿಂದಿರೋದು, ಯಾರಪ್ಪ
ಬಂಕರ್ ತಿಂದಿರೋದು ತಿಂದು ಹಂಗೆ ಬಿಟ್ಟೋಗಿದ್ದಾರೆ. ಸೊ ಏನು ಮಾಡೋದು ಗುರು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು ಜೀವನ ಅಂದಮೇಲೆ. ಕ್ಲೀನಾಗಿ ಇಲ್ಲಿ ಸ್ವಲ್ಪ ಗಾಳಿ ಬರ್ತೈತೆ, ಅದಕ್ಕೆ ಅಡ್ಡ ಆಗಿ ಹಾಕೊಬಿಟ್ಟಿದೆ ಅದೆಲ್ಲ. ತಿನ್ನಿ ಅಂತ ಅವರು ಕೂಡ ರೈಸು ಮತ್ತು ರಸಮ್ ಕೊಟ್ಟಿದ್ದಾರೆ. ತುಂಬ ತುಂಬ ಧನ್ಯವಾದಗಳು. ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ನೋಡೋಲ್ಲ ಅಂತ ಗೊತ್ತು, ಬೆಳಗ್ಗೆ ಧನ್ಯವಾದಗಳು ಹೇಳ್ತೀವಿ. ಬ್ರೋ ಈಗ ಫುಲ್ ಅಡುಗೆ ಮಾಡೋಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಚಿಕನ್ನು ಅದು ಇದು ಫುಲ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ. ಹ್ಞೂ ಹಾಕ್ ಬ್ರೋ. ಇದೆಲ್ಲ ಕ್ಲೀನಾಗಿ ಪ್ರಿಪೇರ್ ಆದಮೇಲೆ ಒಂದ್ಸತಿ ಕ್ಲೀನಾಗಿ ಪ್ರಿಪೇರ್ ಮಾಡ್ಕೊಂಡು ತಿನ್ಬೇಕಾದ್ರೆ ನಿಮ್ಮನ್ನೆಲ್ಲ ಸಿಗ್ತೀನಿ, ಹೆಂಗೆ ಮಾಡಿದ್ದೀವಿ ಅಂತ ಟೇಸ್ಟ್ ಎಲ್ಲ ಮಾಡಿ ತೋರಿಸ್ತೀವಿ. ಓಕೆ, ನಾವು ಚಿಕನ್ ಮಾಡಿದ್ದೀನಿ ಹೆಂಗೋ ತಕ್ಕ ಮಟ್ಟಿಗೆ. ನಾನು ಜಿಮ್ಮಿಗೆ ಡೈಲಿ ಮಾಡ್ಕೊಳ್ಳೋದು ಯಾವ ರೀತಿ ಚಿಕನ್ ಮಾಡಿದ್ದೀನಿ. ಇಲ್ಲಿ ಅವರು ರೈಸ್ ಕೊಟ್ಟರು, ತುಂಬ ತುಂಬ thanks. Video ನೋಡ್ತಿದ್ದಾರೆ, ತಿಂತಾ ಇದ್ದು ಸೂಪರಾಗಿದೆ. ಹಾಗೆ ಬ್ರೋ ಹೋಗಿ ರೊಟ್ಟಿ ತಂದಿದ್ದಾರೆ. ಒಂದೊಂದು ರೊಟ್ಟಿ ಚಿಕನ್ ಜೊತೆಗೆ ರೈಸ್ ತಿನ್ಬಿಟ್ಟು ನೆಮ್ಮದಿ ಜೀವನ ಮನೆ ಕೊಡಬೇಕು. ಒಳ್ಳೆ ನಿದ್ದೆ ಬಂದರೆ ಸಾಕು ಅಷ್ಟೇ ಗುರು, ಇನ್ನೇನು ಬೇಡ ನಮಗೆ. ಪಟ ಪಟ ಒಂದು ಪೀಸ್ ಬಾಯಿಗೆ ಹಾಕೋ ಪಟ್ಟ ಅಂತ ಟೇಸ್ಟ್ ಹೆಂಗೈತೆ ನೋಡಬೇಕು. ಜಿಮ್ಮಿಗೆ ಹೋದದ್ದು ಅತಿಯಾಗಿ ಟೇಸ್ಟ್ ಮಾಡೋಕೆ ಹೋಗಿಲ್ಲ. ಬರೀ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಖಾರದ ಪುಡಿ ಅಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ ಅದಕ್ಕೆ.
ನೋಡಿದ್ರಲ್ಲ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋ ಮುಖಾಂತರ ಮತ್ತೆ ನಿಮಗೆಲ್ಲ ಸಿಗ್ತೀನಿ. lehladakh ಸೀರೀಸ್ನ ಅಫಿಷಿಯಲಿ ಮೊದಲನೇ ದಿನ ಇವತ್ತಿಗೆ ಎಂಡ್ ಆಗ್ತಾ ಇದೆ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ನಾವು ಏನೇನು ಮಾಡಿದ್ವಿ, ಎಲ್ಲೇನು ಕತೆ, ಎಲ್ಲಿ ಉಳ್ಕೊಂಡಿದ್ವಿ, ಯಾವ ರೀತಿ ಉಳ್ಕೊಂಡಿದ್ದೀವಿ, ಯಾವ ರೀತಿ ಕುಕ್ ಮಾಡ್ಕೊಂಡಿವಿ ಎಲ್ಲ ತೋರಿಸಿದ್ದೀನಿ. ಸೊ ಕಂಪ್ಲೀಟ್ ಪ್ಯಾಕೇಜ್ ಅಂದ್ಕೊಳ್ಳಿ. ಎಂಟರ್ಟೈನ್ಮೆಂಟು, ಅಡ್ವೆಂಚರಸ್ ಎಲ್ಲ ಇರುತ್ತೆ, ಮೋಟೋ ವ್ಲಾಗಿಂಗು ಎಲ್ಲ ಇರುತ್ತೆ. ಸೊ ಯಾರಾದರೂ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. lehladakh ಸೀರೀಸ್ನ ಇನ್ನೂ ಹೆಚ್ಚು ಕಮ್ಮಿ ಒಂದು 15 ದಿನ ಬಾಕಿ ಇದೆ. ಎಲ್ಲೆಲ್ಲಿ ಹೋಗ್ತೀವಿ, ಎಲ್ಲೆಲ್ಲಿ ಸ್ಟೇ ಆಗ್ತೀವಿ, ಎಲ್ಲೆಲ್ಲಿ ಮೋಟೋ ವ್ಲಾಗ್ ಮಾಡ್ತೀವಿ, ಎಲ್ಲೆಲ್ಲಿ ಹೋಗಿ ರೀಚ್ ಆಗ್ತೀವಿ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಶೇರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಒಂದು ಕಮೆಂಟ್ ಮಾಡಿ, ನಮಗೂ ಖುಷಿ ಆಗುತ್ತೆ ಇಷ್ಟೆಲ್ಲ ಅಡ್ವೆಂಚರಸ್ ಮಾಡ್ತಿರೋದು. ಸೊ ಈಗ ನೈಟು ನಿದ್ದೆ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಏನು ಮಾಡೋಂಗಿಲ್ಲ ಗುರು, ಅಡ್ವೆಂಚರ್ ಅಂದಮೇಲೆ ಇವೆಲ್ಲನೂ ಅನುಭವಿಸ್ಲೇಬೇಕು. ಸೊ ಮುಂದಿನ ವೀಡಿಯೋ ಮುಖಾಂತರ ಅಂದರೆ ನಾಳೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, love you all.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.